Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 44. ಇಂದಿನ ಸಂಚಿಕೆಯಲ್ಲಿ ಆರ್ಯನ್, ನಿನ್ನ ಪರ್ಮಿಷನ್ ಇಲ್ಲದೆ ನಿನ್ನ ಫೋಟೋ ತಗೊಂಡಿದ್ದೇನೆ ಎಂದು ತನ್ನ ಫೋನಲ್ಲಿ ಸೆರೆಯಾಗಿದ್ದ ಚಂದು ಫೋಟೋ ನೋಡಿ, ಸಾರಿ, ತಪ್ಪು ಅಂತ ಗೊತ್ತು, ಆದರೆ ನೀನು ನನ್ನ ಮೊದಲ ಮತ್ತು ಕೊನೆಯ ಪ್ರೀತಿ, ನಿನ್ನ ನೆನಪಿಗಾಗಿ ಇದು ಎಂದು ತಾನು ಅಲ್ಲಿಂದ ಓಡ್ತಾನೆ. ಇಲ್ಲಿಗೆ ಕೊನೆ ಆರ್ಯನ್ ಪಾತ್ರ. ಮತ್ತೆ ಆರ್ಯನ್ ಬರುವುದು ಚಂದುವಿನ ಬಾಳಲ್ಲಿ ಒಂದು ಹೊಸ ತಿರುವಿನೊಂದಿಗೆ ಮುಂದೆ. ಇತ್ತ ದೇವಕಿ ದೇವರಾಜ್ ಇಬ್ಬರು ಬರುವುದು ಲಕ್ಷ್ಮಿ ಅವರ ಮನೆಗೆ. ದಾರಿಯುದ್ದಕ್ಕೂ ವಿಕಾಸ್ ಮನಸ್ಸಲ್ಲಿ ಇದ್ದ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಲ್ಲಿ ಸೋತ. ಹೀಗೆ ಮನೆ ತಲುಪಿದ ಮುದ್ದಾದ ಜೋಡಿಗೆ ಬಾಗಿಲಲ್ಲಿ ನಿಲ್ಲಿಸಿ ಇಬ್ಬರಿಗೂ ಆರತಿ ಮಾಡಿದ್ರು ದೇವಕಿಯವರು. ಯಾರ ದೃಷ್ಟಿ ತಾಗದಿರಲಿ ಎಂದು ಚಂದು ನಗುತ್ತಾ ಒಳಗೆ ಬಂದಾಗ ಆಗಲೇ ರೆಡಿ ಮಾಡಿದ್ದ ಸ್ವೀಟ್ ಹಿಡಿದು ಲಕ್ಷ್ಮಿಯವರು ಬಂದು ಚಂದು ಬಾಯಿಗೆ ತಿನ್ನಿಸಿ, ಸಾಧಿಸಿಬಿಟ್ಟೆ ಮಗಳೇ ನಿನ್ನ ಚಿಕ್ಕ ವಯಸ್ಸಲ್ಲಿ ಕಂಡ ಕನಸನ್ನ ಎಂದು ಪ್ರೀತಿಯಿಂದ ತಲೆ ಸವರಿದ್ರು. ಹಾಗೆ ಪಕ್ಕದಲ್ಲಿ ನಿಂತಿದ್ದ ಅಳಿಯನಿಗೂ ಸಿಹಿ ತಿನ್ನಿಸಿ, ನಿಮ್ಮ ಸಹಕಾರ ಇಲ್ಲದೆ ಅಮ್ಮು ಈ ಶೋನ ಗೆಲ್ಲೋಕೆ ಸಾಧ್ಯ ಇರಲಿಲ್ಲ, ನೀವು ನನ್ನ ಮಗಳ ಕನಸನ್ನ ಈಡೇರಿಸಿದಿರಿ, ನಿಮ್ಮಂಥ ಗಂಡ ಸಿಗೋಕೆ ನನ್ನ ಮಗಳು ಪುಣ್ಯ ಮಾಡಿದ್ಲು ಎಂದು ಕಣ್ತುಂಬಿಕೊಂಡ್ರು. ಈ ಮಾತು ಕೇಳಿದ ದೇವಿಗೆ ದೇವರಾಜ್ ಇಬ್ಬರು ಮುಖ ನೋಡಿಕೊಂಡು ನಗುತ್ತಾ, ಇದರಲ್ಲಿ ಅವನ ಸಹಕಾರಗಿಂತ ಚಂದು ಶ್ರಮ ದೊಡ್ಡದು ಎಂದವರು ಚಂದು ಹಣೆಗೆ ದೇವಿಕೆಯವರು ಮುತ್ತಿಟ್ಟು, ಅಂತೂ ಇಂತೂ ನನ್ನ ಮಗಳು ವಿನ್ ಹಾಗೆ ಬಿಟ್ಲು ಎಂದು ಉಬ್ಬಾರಿಸಿ ನಗುತ್ತಿದ್ರು. ವಿಕಾಸ್ ಮಾತ್ರ ಏನು ಮಾತಾಡದೆ ರಿಮೋಟ್ ಗೊಂಬೆ ಹಾಗೆ ಮಾತಾಡಿದವರ ಕಡೆ ತಿರುಗಿ ನೋಡುತ್ತಾ ತುಟಿ ಅರಳಿಸೋದು ಬಿಟ್ಟರೆ ಮನಸ್ಸಲ್ಲಿ ಇವರೇನು ನನ್ನ ಬಕ್ರ ಮಾಡ್ತಿದ್ದಾರಾ, ನಾನೇನು ಇವಳಿಗೆ ಮಾಡಿಲ್ಲ, ಆದರೂ ನನ್ನ ಟವರ್ ಮೇಲೆ ಹತ್ತಿಸ್ತಿದ್ದಾರೆ, ಟವರ್ ಮೇಲೆ ಹತ್ತಿಸಿ ಕೊನೆಗೆ ಕಾಲೆಳೆಯೋ ಪ್ಲಾನ್ ಏನಾದರೂ ಇದೆಯಾ ಎಂದು ತನ್ನದೇ ಆಲೋಚನೆಯಲ್ಲಿ ಯೋಚಿಸ್ತಿದ್ದ. ಆದರೆ ಚಂದು ಮಾತ್ರ ತುಂಬ ದಿನದ ಮೇಲೆ ಎಲ್ಲರ ಜೊತೆ ಖುಷಿಯಾಗಿ ಮಾತಾಡ್ತಾ ಇದ್ಲು. ಲಕ್ಷ್ಮಿ ಅವರು ಬೇಗ ಬೇಗ ಹೋಗಿ ಅಡುಗೆ ಮಾಡಲು ಹೋಗ್ತಾರೆ. ದೇವಕಿಯವರು ಅವರಿಗೆ ಜೊತೆ ಆದರು. ಚಂದು ಕೂಡ ಕಿಚನ್ಗೆ ಹೋದರೆ ದೇವಕಿಯವರು, ನೀನು ಮೊದಲು ನಿನ್ನ ಗಂಡನನ್ನು ನೋಡ್ಕೊ, ಇಲ್ಲಿ ನಾವು ನೋಡ್ಕೋತೀವಿ ಎಂದು ನಗುತ್ತಾ ಚಂದು ಕಿವಿಗೆ ಹೇಳಿ ಕಳಿಸಿಕೊಡ್ತಾರೆ. ಚಂದು ಇಲ್ಲಿಯವರೆಗೂ ಎಲ್ಲರ ಮುಂದೆ ದೊಡ್ಡದಾಗಿ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿ ಇದ್ದೆ, ಆದರೆ ಈಗ ನಾವಿಬ್ಬರೇ ಇರ್ತೀವಿ, ಅವ್ರು ಏನು ಅನ್ಕೋತಾರೋ ಗಣಿ ಎಂದು ಯೋಚಿಸುತ್ತಿದ್ದ ಹೋಗುತ್ತಿದ್ದವಳು ಡೋರ್ ನಾಕ್ ಮಾಡದೆ ಸೀದಾ ತನ್ನ ರೂಮ್ ಒಳಗೆ ಹೋಗ್ತಾಳೆ. ಅದೇ ಸಮಯಕ್ಕೆ ವಿಕಾಸ್ ಕೂಡ ಫ್ರೆಶ್ ಆಗಿ ಶರ್ಟ್ ಬದಲಿಸಲು ಬರೀ ಮೈಯಲ್ಲಿ ನಿಂತಿದ್ದ ತಕ್ಷಣ ಚಂದು ಕೂಡ ಹೋಗಿದ್ದು ನೋಡಿ ಅವನಿಗೂ ತುಸು ಮುಜುಗರವಾದರೆ ಚಂದುಗೆ ನಾಚಿಕೆ ಮತ್ತೆ ಮುಜುಗರವಾಗಿ ಬೆನ್ನು ಹಾಕಿ ಅವನಿಗೆ ನಿಂತು, ಸಾರಿ ಅದು ಗೊತ್ತಾಗಿಲ್ಲ ಎಂದಳು ಮೆಲ್ಲಗೆ. ವಿಕಾಸ್ ಬೇಗ ಬೇಗ ಟೀ ಶರ್ಟ್ ಹಾಕಿ, ಸಾರಿ ನಾನೇ ಡೋರ್ ಲಾಕ್ ಮಾಡಬೇಕಿತ್ತು ಎಂದು ಅವನು ಸುಮ್ಮನೆ ತನ್ನ ಪಾಡಿಗೆ ತಾನು ಫೋನ್ ಹಿಡಿದು ಬಾಲ್ಕನಿನಲ್ಲಿ ಹೋಗಿ ಕೂತ. ಚಂದು ತಾನು ಹೋಗಿ ಫ್ರೆಶ್ ಆಗಿ ವಿಕಾಸ್ ಕಡೆ ನೋಡಿದ್ರೆ ಅವನು ಫೋನ್ನಲ್ಲಿ ಮುಳುಗಿದ್ದ. ಚಂದು, ಅಯ್ಯೋ ಗಣಿ, ಇವ್ರಿಗೆ ಇನ್ನೂ ಕೋಪ ಇದೆ ಅನ್ಸುತ್ತೆ ಎಂದುಕೊಂಡೆ ತನ್ನಮ್ಮನ ರೂಮ್ಗೆ ಹೋಗಿ ಸೀರೆ ಉಟ್ಟು ಬಂದು ವಿಕಾಸ್ ಕೊಟ್ಟ ಓಲೆ ಹಾಕಿದ್ಲು. ಬೇಕೆಂದೇ ವಿಕಾಸ್ ಮುಂದೆ ಬಂದು, ಟೀ ಕಾಫಿ ಏನಾದರೂ ಬೇಕಾ ಎಂದಳು. ವಿಕಾಸ್ ತಲೆ ಎತ್ತಿ ಚಂದು ಕಡೆ ನೋಡ್ದ. ಬೇರೇನು ಹೇಳದೆ ಕಾಫಿ ಎಂದ. ಚಂದುಗೆ ಸ್ವಲ್ಪ ನಿರಾಸೆ ಆಗಿತ್ತು, ಏನಾದರೂ ಮಾತಾಡ್ತಾರೆ ಎಂದುಕೊಂಡೆ ಹೋಗಿದ್ಲು. ಆದರೆ ಅವನು ಬೇರೇನೂ ಮಾತಾಡದಿದ್ದಾಗ ಬೇಜಾರಲ್ಲಿ, ಗಣಿ ಈ ವಜ್ರಮನಿಗೆ ಕೋಪ ಬಂದಿದೆ, ನೋಡೋಣ ಅವರ ಇಲ್ಲ ನಾನಾ ಎಂದು ಮೂತಿ ಸೊಟ ಮಾಡಿ ರೂಮಿಂದ ಹೊರಗೋಗ್ತಾಳೆ ಹುಡುಗಿ. ಇತ್ತ ವಿಕಾಸ್ ಅವಳು ಹೋಗಿದ್ದು ಕನ್ಫರ್ಮ್ ಮಾಡಿಕೊಂಡು ಉಫ್ ಎಂದು ನಿಟ್ಟುಸಿರು ಬಿಟ್ಟು, ಏನು ಹುಡುಗಿನೇ ನೀನು, ಈಗೆಲ್ಲ ನನ್ನ ಮುಂದೆ ಬರಬೇಡ, ಆಮೇಲೆ ಕಷ್ಟ ಆಗುತ್ತೆ. ಎಲ್ಲರ ಮುಂದೆ ಮಾತಾಡೋ ನೀನು ನಾನು ಒಬ್ಬನೇ ಇದ್ದಾಗ ಮಾತಾಡಲ್ಲ, ಕೋಪ ಕಣೆ ನಿನಗೆ, ಇಲ್ಲಿ ಕಣೆ ಕುಳ್ಳಿ ನೋಡ್ಕೋತೀನಿ, ಆದರೂ ಅಷ್ಟು ಜನರ ಮುಂದೆ ನೀನು ಕಾಲಿಗೆ ಬಿದ್ದಿದ್ದು ಇಷ್ಟ ಆಗಲಿಲ್ಲ ಕಣೆ, ನೀನಿರಬೇಕಾಗಿರೋದು ನನ್ನ ಹೃದಯದಲ್ಲಿ, ನಿಜಕ್ಕೂ ನನಗೆ ತುಂಬ ಮುಜುಗರವಾಯಿತು ಕಣೆ ಕುಳ್ಳಿ ಎಂದವನು ಹಾಗೆ ಎಲ್ಲರ ಮುಂದೆ ತನ್ನ ಕೈ ಹಿಡಿದು ತನ್ನ ಜೊತೆ ಹೆಜ್ಜೆ ಹಾಕಿದ್ದು ನೆನೆದು ತುಂಬ ಖುಷಿಯಾಯಿತು. ನಿಜಕ್ಕೂ ನೀನು ಇಷ್ಟೊಂದು ಬದಲಾಗಿದ್ಯಾ ಎಂದು ತುಸು ಆಶ್ಚರ್ಯದಲ್ಲಿ ತನ್ನ ಗಲ್ಲದ ಮೇಲೆ ಕೈ ಇಟ್ಟು ಯೋಚಿಸ್ತಾ ಕೂತಿದ್ದ. ಇತ್ತ ಚಂದು ಬೇಕೆಂದೇ ಶುಗರ್ ಹಾಕದೆ ಡಿಕಾಕ್ಷನ್ ಜಾಸ್ತಿ ಹಾಕಿ ತಗೊಂಡು ಬಂದು ಟೀನ ವಿಕಾಸ್ಗೆ ಕೊಡ್ತಾಳೆ. ವಿಕಾಸ್ ಒಂದು ಸಿಪ್ ಕುಡಿದು, ಅಯ್ಯೋ ಈ ಕುಳ್ಳಿ ಶುಗರೇ ಹಾಕೋದು ಮರ್ತಿದ್ದಾಳಲ್ಲ ಇಲ್ಲ ಬೇಕಂತಾನೆ ಹಾಕಿಲ್ವಾ ಎಂದು ತುಸು ಅಸಹಾಯಕವಾಗಿ ಚಂದು ಮುಖ ನೋಡಿದ್ರೆ ಚಂದುಗೆ ಅದು ಗೊತ್ತಿದ್ರೂ ಸುಮ್ಮನೆ ಅವನ ಕಡೆ ನೋಡದೆ ತಾನೊಂದು ಕಪ್ ಹಿಡಿದು ಸ್ವಲ್ಪ ಪಕ್ಕದಲ್ಲೇ ಇದ್ದ ಇನ್ನೊಂದು ಚೇರ್ ಮೇಲೆ ಕೂತು ಕಾಫಿ ಕುಡಿತಿದ್ಲು. ಮನಸ್ಸಲ್ಲಿ ಬಾಯಿ ಬಿಟ್ಟು ಯಾಕೆ ಕುಳ್ಳಿ ಶುಗರ್ ಆಗಿಲ್ಲ ಅಂತ ಕೇಳಬೇಕು ಅಲ್ವಾ ಎಂದು ಯೋಚಿಸ್ತಿದ್ಲು. ಇತ್ತ ವಿಕಾಸ್, ಅಯ್ಯೋ ಇದೊಳ್ಳೆ ಪೀಕಲಾಟಕ್ಕೆ ಬಂತು, ಮಾತಾಡಿದ್ರೆ ಆಮೇಲೆ ನಾನು ಮಾಮೂಲಿಯಾಗಿ ಇರಬೇಕು ಅನಿಸುತ್ತೆ. ಆಗ ಇವಳೇನಾದರೂ ಮತ್ತೆ ತನ್ನ ವರಸೆ ತೆಗೆದ್ರೆ ಬೇಡಪ್ಪ, ಇವಳ ಜೊತೆ ಚೆನ್ನಾಗಿರೋದೇ ಬೇಡ, ಆಮೇಲೆ ಬೇಜಾರಾಗೋದು ಬೇಡ, ಹೀಗೆ ಎದ್ಬಿಡ್ತೀನಿ, ಅವಳಾಗೆ ಮಾತಾಡಲಿ, ಅಲ್ಲಿಯವರೆಗೂ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಎಂದು ಮನದಲ್ಲೇ ನಿರ್ಧರಿಸಿ ಕೇಳಲಾ ಬೇಡವಾ ಎಂದು ಮತ್ತೆ ಇನ್ನೊಂದು ಸಿಪ್ಪು ಕಷ್ಟಪಟ್ಟು ಕುಡಿದು, ಅಯ್ಯೋ ದೇವ್ರೆ, ಇದು ತುಂಬ ಕಹಿ, ವ್ಯಾಕ್, ಇದನ್ನ ಯಾವನ್ ಕುಡಿತಾನೆ ಎಂದು ಇನ್ನೊಮ್ಮೆ ಚಂದು ಕಡೆ ನೋಡ್ತಾನೆ. ಇತ್ತ ಚಂದು, ಈ ಸಿಂಡ್ರಪ್ಪ ಈ ಕಹಿ ಇರೋ ಕಾಫಿ ಕುಡಿಯೋ ಪ್ಲ್ಯಾನ್ ಮಾಡಿದ್ರೆ ಹೇಗೆ ಎಂದು ಪಾಪ ಎನಿಸುತ್ತೆ. ಕೊನೆಗೆ ತಾನೇ ಸೋತು ಅನುಮತಾಗಿ ಅವನ ಕೈಯಲ್ಲಿದ್ದ ಕಾಫಿ ಕಪ್ ಹಿಡಿದುಕೊಂಡು ಮುಖ ಉರ್ಸ್ಕೊಂಡೆ ರೂಮ್ ಒಳಗೆ ಬಂದು ಮೊದಲೇ ತಂದಿದ್ದ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಅವನಿಗೆ ಕೈಗೆ ಕೊಟ್ಟು ತಾನು ಅಲ್ಲಿಂದ ಹೊರಗೆ ಹೋಗ್ತಾಳೆ. ಅದನ್ನು ನೋಡಿದ ವಿಕಾಸ್ ಕಣ್ಣು ದೊಡ್ಡ ಮಾಡಿಬಿಟ್ಟು, ಶೆಲ ಇವಳ ಶೂಳ್ ಕುಡ್ತಿದ್ದು ನೋಡಿದ್ರೆ ಅವಳ ಕಾಫಿ ಚೆನ್ನಾಗಿತ್ತು ಅನಿಸುತ್ತೆ, ಅಂದರೆ ಇವಳು ಬೇಕಂತಾನೆ ನನಗೆ ಶುಗರ್ ಆಗ್ಲಿಲ್ವಾ, ಯಪ್ಪ ಈ ಚೋಟ್ ಮೆಣಸಿನ್ಕಾಯಿ ಹೀಗೆಲ್ಲ ಮಾಡ್ತಾಳ, ಹುಷಾರಾಗಿರ್ಬೇಕು ಎಂದು. ಆದರೂ ಯಾಕೆ ಹೀಗೆ ಮಾಡ್ತಿದ್ದಾಳೆ, ಏನಾದರೂ ಇದ್ದರೆ ಡೈರೆಕ್ಟಾಗಿ ಕೇಳಬೇಕು ಇಲ್ಲ ಹೇಳಬೇಕು ಎಂದು ಯೋಚಿಸಿ ಕಾಫಿ ಕುಡಿದು ಮೈಂಡ್ ಫ್ರೆಶ್ ಮಾಡಿಕೊಂಡ. ಇತ್ತ ರೂಮ್ನಿಂದ ಹೊರಗೋದ ಚಂದು, ಇವ್ರಿಗೆ ಸ್ವಲ್ಪ ಕೋಪದ ಜೊತೆಗೆ ಕೊಬ್ಬು ಜಾಸ್ತಿ ಇದೆ, ಬಾಯಿ ಬಿಟ್ಟು ಮಾತಾಡಿದ್ರೆ ಏನು ಮುತ್ತ ಉದುರುತ್ತೆ, ಸಿಡುಕು ಮುತ್ತಿ ಸಿಂಡ್ರಪ್ಪ, ನಾನು ಮಾತಾಡಲ್ಲ, ಎಲ್ಲರ ಮುಂದೆ ಅವ್ರ ಕೈ ಹಿಡ್ಕೊಂಡು ಬಂದರೂ ಇವ್ರಿಗೆ ಏನು ಅನ್ನಿಸ್ಲಿಲ್ವಾ, ಅದಕ್ಕೆ ಹೇಳೋದು ಲವ್ ಫೇಲ್ಯೂರ್ ಆಗಿರೋನ ಮದುವೆ ಆಗಲೇಬಾರ್ದು, ಆದರೆ ಹೀಗೆ ಫೀಲಿಂಗ್ಸ್ ಎಲ್ಲ ಆ ಡಮ್ಮಿ ಪೀಸ್ಗಳ ಜೊತೆನೇ ಹೋಗಿರುತ್ತೆ ಎಂದು ಮಣಮಣ ಅಂತ ಬೈಕೊಂಡು ಕೆಳಗೋಗಿ ಟಿವಿ ನೋಡುತ್ತಾ ಕುಳಿತಳು. ಇಬ್ಬರು ಒಬ್ರಿಗಿಂತ ಒಬ್ಬರು ಹೆಚ್ಚು ಕೋಪದಲ್ಲಿ ಮುನಿಸಲಿ. ಸುಮ್ಮನೆ ಕೂತು ಎಲ್ಲರ ಜೊತೆ ಊಟ ಮುಗಿಸಿ ಚಂದು ಬೇಗ ತನ್ನ ರೂಮ್ಗೆ ಹೋಗಿ ಮಲಗ್ತಾಳೆ. ವಿಕಾಸ್ ಸ್ವಲ್ಪ ಲೇಟಾಗಿ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಯಾವಾಗಲೂ ಸೋಫಾ ಮೇಲೆ ಮಲಗೋ ಹುಡುಗಿ ಬೇಕೆಂದೇ ಬೆಡ್ ಮೇಲೆ ಮಲಗಿದಾಳೆ ಎಂದು, ಅದು ಪೂರ್ತಿ ಬೆಡ್ ಮೇಲೆ.
ಅದನ್ನ ನೋಡಿದ ವಿಕಾಸ್, ಇದೇನಪ್ಪ ನಾನಾಗೆ ಹೇಳಿದ್ರು ಬೆಡ್ ಮೇಲೆ ಮಲಗ್ತಿರ್ಲಿಲ್ಲ, ಆಮೇಲೆ ನಾನೇ ಬೈದು ಮಲ್ಗು ಅಂತಿದ್ದೆ, ಇವಾಗ ನೋಡಿದ್ರೆ ಇವಳೇ ಹೋಗಿ ಮಲಗಿದ್ದಾಳೆ, ಏನಪ್ಪ ಇವಳ ಹೊಸ ವರ್ಷೆ, ನನ್ನ ಒಂದು ಗತಿ ಕಾಣಿಸ್ತಾಳೆ ಎಂದು ತನ್ನ ಹಣೆ ಉಜ್ಕೊಂಡು ಒಳ್ಳೆ ಚೈಲ್ಡ್ಗಳ ಸವಾಸ ಎಂದು ತಾನು ಹೋಗಿ ಸೋಫಾ ಮೇಲೆ ಮಲಗ್ದ. ಕಣ್ಣು ಮುಚ್ಚಿದ್ರೂ ನಿದ್ದೆ ಮಾಡದೇ ಇರುವ ಚಂದು, ಅಯ್ಯೋ ನಿಮ್ಮ ಕೊಪ್ಪು ನೋಡ್ಕೋತೀನಿ, ಆಹಾ ಸ್ವಲ್ಪ ಜರುಗಿ ಮಲ್ಗು ಅಂದ್ರೆ ಏನ್ ಬಾಯಿ ಸವಿಯುತ್ತಾ ಎಂದು ತಾನು ಸರಿದು ಸುಮ್ಮನೆ ತನ್ನ ಜಾಗದಲ್ಲಿ ಮಲಗಿದ್ಲು. ವಿಕಾಸ್ ಹಾಗೆ ಸೋಫಾ ಮೇಲೆ ನಿದ್ರೆ ಬರದೆ ಒತ್ತಾಡಿ ಸ್ವಲ್ಪ ಸಮಯ ಬಿಟ್ಟು ಎದ್ದು ಕೂತ. ಬೆಡ್ ಕಡೆ ನೋಡಿದ್ರೆ ಚಂದು ಸ್ವಲ್ಪ ಜಾಗದಲ್ಲಿ ಮಲಗಿದ್ಲು. ಅದನ್ನ ನೋಡಿ, ಯಪ್ಪ ಸದ್ಯ ಜಾಗ ಬಿಟ್ಟಿದ್ದಾಳೆ ಕುಳ್ಳಿ, ಇಲ್ಲ ಅಂದ್ರೆ ನಾನಿವತ್ತು ಪೂರ್ತಿ ನಿದ್ದೆ ಇಲ್ಲದೆ ಒತ್ತಾಡ್ಬೇಕಾಗಿತ್ತು ಎಂದವನು ಹೋಗಿ ಬೆಡ್ ಮೇಲೆ ಮಲಗ್ದ. ಚಂದು ಹಾಗೆ ಗಾಢ ನಿದ್ರೆಯಲ್ಲಿ ಮಲಗಿದ್ಲು. ವಿಕಾಸ್ ಮಲಗಿ ಚಂದು ಕಡೆ ನೋಡ್ದ. ಚಂದು ತಿರುಗಿ ಮಲಗಿದ್ರಿಂದ ಚಂದು ಬೆನ್ನು ಕಾಣ್ತಿತ್ತು. ಹಾಗೆ ಅವಳನ್ನೇ ನೋಡ್ತಿದ್ದವನಿಗೆ ತಾನು ಕೊಡಿಸಿದ ಓಲೆ ನೋಡಿ ಯಾಕೋ ಹುಡುಗನಿಗೆ ಅದರಲ್ಲಿ ಅವಳು ಹೇಗೆ ಕಾಣ್ತಾಳೆ ಎಂದು ನೋಡಬೇಕು ಎನ್ನುವ ಆಸೆಯಾಗಿ ಚಂದು ಈ ಕಡೆ ತಿರುಗುವ ಹಾಗೆ ಏನು ಮಾಡುದು ಎಂದು ಯೋಚಿಸ್ತಿದ್ದವನಿಗೆ ಒಂದು ಐಡಿಯಾ ಬಂತು. ವಿಕಾಸ್ ಚಂದು ಕಟ್ಟಿದ ಬೆನ್ನಿನ ಲೇಸ್ನಿಂದ ಚಂದು ಬೆನ್ನಿಗೆ ಕಚಗುಳಿ ಕೊಟ್ಟ. ಚಂದು ನಿದ್ರೆಯಲ್ಲಿ ಎಂದು ಬೆನ್ನಿನ ಮೇಲೆ ಕೈ ಆಡಿಸಿ ಸುಮ್ಮನೆ ಮನಗಿದ್ಲು. ವಿಕಾಸ್ ತನ್ನ ಹಣೆ ತೀಡಿ, ಶಿವಳು ಕುಂಭಕರ್ಣಿ ಅನ್ನೋದು ಗೊತ್ತಿದ್ರು ಹೀಗೆಲ್ಲ ಸರ್ಕಸ್ ಮಾಡ್ತಿದ್ದೀನಲ್ಲ ಅಯ್ಯೋ ಎಂದು ತನ್ನ ಹಣೆ ಚಚ್ಕೊಂಡು ತಲೆ ಮೇಲೆ ಕೈ ಇಟ್ಟು ನಿಧಾನಕ್ಕೆ ಚಂದುನ ತನ್ನ ಕಡೆಗೆ ತಿರುಗಿಸ್ದ. ಚಂದು ನಿದ್ರೆಯಲ್ಲೇ ವಿಕಾಸ್ ಕಡೆ ತಿರುಗಿ ಮಲಗಿದ್ಲು. ವಿಕಾಸ್ಗೆ ಮುಖದಲ್ಲೊಂದು ನಗು ಮೂಡಿ, ಹೇ ಕುಳಿ, ಎಷ್ಟು ದಿನ ಆಗಿತ್ತು ನಿನ್ನ ಇಷ್ಟು ಹತ್ರದಿಂದ ನೋಡಿ, ತುಂಬ ಮಿಸ್ ಮಾಡ್ಕೊಂಡೆ ಕೊಣೆ, ನೀನಿಲ್ಲದೆ ನನ್ನ ಲೈಫೇ ಖಾಲಿ ಎಂದು ಚಂದು ಕಿವಿಯಲ್ಲಿ ಇದ್ದ ಹೋಲಿ ನೋಡಿ, ತುಂಬ ಮುದ್ದಾಗಿದೆ ನೀನು, ಏನಾಗಿದ್ರು ನೀನು ಮುದ್ದಾಗಿ ಕಾಣ್ತೀಯ ಎಂದ ನಗುತ್ತಾ. ವಿಕಾಸ್ ಕೈ ತನಗರಿವಿಲ್ಲದಂತೆ ಚಂದು ಕೆನ್ನೆ ಹಿಂಡಿ, you are so cute ಕಣೆ ಹುಡುಗಿ ಎಂದು ಅವಳನ್ನೇ ನೋಡಿಕೊಂಡು ಎದ್ದು ನಿಧಾನಕ್ಕೆ ಚಂದು ತುಟಿಗೆ ಪುಟ್ಟ ಮುತ್ತು ಕೊಟ್ಟ. ನೀನು ಪರ್ಮಿಷನ್ ಕೊಡಲ್ಲ ಅಂತ ಗೊತ್ತು, ಅದಕ್ಕೆ ನೀನು ಕೇಳಿದೆ ನಾನು ನನ್ನ ಅಕೌಂಟ್ ಓಪನ್ ಮಾಡಿದ್ದೀನಿ ಎಂದು ತುಂಟ ನಗು ಚಲ್ಲಿ, ನೀನು ಮಾತಾಡಿಲ್ಲ ಅಂದರೂ ಪರವಾಗಿಲ್ಲ, ನೀನು ನನ್ನ ಜೊತೆ ಇದ್ಬಿಡು ಅಷ್ಟೇ ಸಾಕು ಎಂದು ಚಂದು ಕಡೆ ನೋಡಿದ್ರೆ ಚಂದು ಸೀರೆ ಸರಿದು ಸೊಂಟ ಸಣ್ಣದಾಗಿ ಕಾಣ್ತಿದ್ದನ್ನು ನೋಡಿ ಎಂದು ಕಣ್ಮುಚ್ಚಿ, ಈ ಹುಡುಗಿಗೋ ಸರಿಯಾಗಿ ಸೀರೆ ಉಡಕ್ ಬರಲ್ಲ, ಆದರೂ ಇವಳನ್ನ ಸೀರೆನಲ್ಲಿ ನೋಡಿದ್ರೆ ವಿಕಾಸ್ ಹಾರ್ಟು ಫುಲ್ ಮೆಲ್ಟ್ ಆಗುತ್ತೆ. ಛ ಎಂದು ಬೇಡ ಎಂದರೂ ಅವನಿಗೆ ಚಂದು ಮೇಲೆ ಮುತ್ತುಕ್ಕಿ ಬರ್ತಿತ್ತು. ಯಾಕೋ ಹುಡುಗ ಸ್ವಲ್ಪ ಮುಂದೆ ಬಾಗಿ ಚಂದು ಕೆವಿಗೆ ಮುತ್ತಿಟ್ರೆ ಚಂದು ನಿದ್ರೆಯಲ್ಲೇ ಕಿರುನಗು ಬೀರ್ಲು. ವಿಕಾಸ್, ಯಪ್ಪ ಸರಿಯಿಲ್ಲ ಕಣೆ ಕುಳಿ ಎಂದು ಎದ್ದು ತನ್ನ ಎದೆ ಮೇಲೆ ಕೈ ಇಟ್ಟು ದೊಡ್ಡ ಉಸಿರು ಬಿಟ್ಟು ಬ್ಲಾಂಕೆಟ್ನ ಅವಳ ಮೇಲೆ ಓದಿಸಿ ತಾನು ಅವಳಿಗೆ ಬೆನ್ನಾಕಿ ಮಲಗದ. ತುಂಬ ದಿನಗಳ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದ. ಇತ್ತ ಚಂದು ಮಾರ್ನಿಂಗ್ ಕಣ್ಬಿಟ್ಟಾಗ ಚಂದು ಮೇಲೆ ಕೈ ಹಾಕಿ ಮಲಗಿದ್ದವನನ್ನು ನೋಡಿ, ಮೊದಲೆಲ್ಲ ಹೀಗೆ ನೋಡಿದ್ರೆ ಕೋಪ ಬರ್ತಿತ್ತು, ಆದರೆ ಈಗ ಎಂದು ಅವನ ಮುಖವನ್ನೇ ನೋಡ್ತಾ, ನಿಮಗೆ ಕೋಪ ಹೋಗಿಲ್ವಾ? ನನ್ನ ಜೊತೆ ಮಾತಾಡಲ್ವಾ ನೀವು ಮೊದಲಿನ ಥರ ಎಂದು ಅವನನ್ನೇ ನೋಡುತ್ತಾ, ನೀವು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತೀರಾ, ಅದನ್ನು ನಭ ಹೇಳಿದ ಮೇಲೆ ಗೊತ್ತಾಗಿದ್ದು ಎಂದು ತನ್ನ ಹಿಂದಿನ ನೆನಪಿಗೆ ಜಾರಿಲ್ಲು ಚಂದು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.